ಅದು ಹವೆಯೊಳಗಿಂದ ತಗೊಂಡು ತನ್ನ ಜೀವನ ತಾ ಸಾಗಿಸ್ತೈತಿ. ಬೀಜ ಎಲ್ಲ ಮನಿಯೂ ಇರ್ಬೇಕು. ನಮ್ದೇನಾಗೈತಿ, ಎಲ್ಲ ಸಂಸಾರ ಬಾಜಾರಕ್ಕ, ಗೊಬ್ಬರ ಬಾಜಾರ್ದಾಗ, ಬೀಜ ಬಜಾರ್ದಾಗ, ಔಷಧ ಬಜಾರ್ದಾಗ, ಮತ್ತ ಎಲ್ಲ ಬೇಕಾಗೋ ಮಷಿನ್ಗಳೆಲ್ಲ ಬಜಾರ್ದಾಗ, ಔಷಧ ಎಲ್ಲ ಬಜಾರ್ದಾಗ. ಆಯ್ತಾ? ಮುಂದೆ ಆತ್ಮಹತ್ಯೆ ಮಾಡ್ಕೋಬೇಕಾತಂದ್ರ ಹಗ್ಗನೂ ಬಜಾರ್ದಾಗ. ಇವನ್ ಮನ್ಯಾಗ ಏನೈತಿ? ಏನೂ ಇಲ್ಲ. ಪುಂಡಿ ನಾರು ಇಲ್ಲ, ಕಲ್ಪಟ್ಲೆ ನಾರು ಇಲ್ಲ. ಇವ ಸಾಯ್ಬೇಕಂತ ಹಗ್ಗ ತರಕ ಹೋದ್ರ ಹಗ್ಗನೂ ಬಾಜಾರ್ದಂದ. ಇವನ್ ಮನ್ಯಾಗ ಏನೂ ಇಲ್ಲ. ಒಕ್ಕಲಿಗರ ಮನೆ ಹಂಗೆ ತನಗ್ ಬೇಕಾದದ್ದನ್ನ ತಾ ಕಾಪಾಡ್ಕೋಬೇಕು, ಕಾಪಾಡ್ಕೋಬೇಕು ಅಂತ ತಿಳ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ ಬರಿಗೌಡ್ರ.